ಸ್ನೇಹಿತರೆ, ಹೋಳಿ ಹುಣ್ಣಿಮೆಯ ಅಗ್ನಿಯ ಬೂದಿಯನ್ನು ತುಂಬಾ ಪವಿತ್ರ ಅಂತ ತಿಳಿಯಲಾಗಿದೆ. ಒಂದು ವೇಳೆ ಹೋಳಿಯ ದಹನ ಆದ ನಂತರ ಈ ಬೂದಿಯನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡರೆ ಇಡೀ ವರ್ಷ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಧನ ಸಂಪತ್ತಿನಲ್ಲಿ ಕೊರತೆ ಆಗೋದಿಲ್ಲ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಅವುಗಳಲ್ಲಿ ನೀವು ಯಶಸ್ಸನ್ನು ಕಾಣುವಿರಿ. ಹೆಜ್ಜೆ ಹೆಜ್ಜೆಗೂ ನೀವು ಯಶಸ್ಸನ್ನು ಕಾಣುವಿರಿ. ಧನ ಲಾಭವೂ ಆಗುತ್ತದೆ. ಯಾವತ್ತಿಗೂ ಹಣಕಾಸಿನ ಕೊರತೆ ಕೂಡ ಆಗೋದಿಲ್ಲ. ಈ ಬೂದಿಯನ್ನು ಯಾವ ರೀತಿಯಾಗಿ ಇಡಬೇಕು, ಯಾವ ರೀತಿಯಾಗಿ ಇದರ ಬಳಕೆಯನ್ನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರಿಂದ ನೀವು ಸಹ ನಿಮ್ಮ ಜನ್ಮ ಜನ್ಮಾಂತರದ ಬಡತನ ಆಗಲಿ ದರಿದ್ರತೆಯನ್ನು ದೂರ ಮಾಡಬಹುದು. ನಿಮ್ಮ ಲಾಭಕ್ಕೋಸ್ಕರ ಕೇವಲ ಈ ವಿಡಿಯೋವನ್ನು ಕೊನೆಯ ತನಕ ಎಲ್ಲಿಯೂ ಓಡಿಸದೆ ನೋಡ್ತಾ ಇರಿ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಇಲ್ಲಿಯ ತನಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಹಾಗೆ ಭಕ್ತಿಯಿಂದ ಎಲ್ಲರೂ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಬಜರಂಗಬಲಿ ಅಂತ ಬರೆಯಿರಿ. ಹೋಳಿಯ ರಾತ್ರಿಯನ್ನು ಸಿದ್ಧಿ ರಾತ್ರಿ ಅಂತಲೂ ಕರೆಯುತ್ತಾರೆ. ಅಂದರೆ ಈ ರಾತ್ರಿಯಲ್ಲಿ ಮಾಡಿದಂಥ ತಾಂತ್ರಿಕ ಕ್ರಿಯೆಗಳು ಬೇಗನೆ ಸಿದ್ಧಿಯೂ ಆಗುತ್ತವೆ. ಹೋಳಿ ದಹನದಿಂದ ಅಕ್ಕಪಕ್ಕದಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳೆಲ್ಲ ನಾಶ ಆಗುತ್ತವೆ ಮತ್ತು ಎಲ್ಲರ ಜೀವನದಲ್ಲಿ ಸಂತೋಷಗಳು ಸಹ ಬರುತ್ತವೆ. ಜೊತೆಗೆ ಹೋಳಿ ಅಗ್ನಿ ಭಸ್ಮ ಆದ ನಂತರ ಭಸ್ಮ ಆಗಿರುವಂಥ ಬೂದಿಯು ತುಂಬಾ ಉಪಯೋಗಕ್ಕೆ ಬರುತ್ತದೆ. ಒಂದು ಮಾಹಿತಿಯ ಪ್ರಕಾರ ಹೋಳಿ ಅಗ್ನಿಯ ಬೂದಿಯನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಕೆ ಮಾಡಿಕೊಂಡ್ರೆ ಇದರಿಂದ ನಿಮ್ಮ ಬಡತನ ಆಗಲಿ, ದರಿದ್ರತೆ, ಕಷ್ಟಗಳೆಲ್ಲ ದೂರ ಆಗುತ್ತವೆ. ಜೀವನದಲ್ಲಿ ಎಲ್ಲ ಕಷ್ಟ ಸಂಕಟಗಳಿಂದ ಮುಕ್ತಿ ಕೂಡ ಸಿಗುತ್ತದೆ. ಎಲ್ಲ ಪ್ರಕಾರದ ಮನಸ್ಸಿಚ್ಛೆಗಳು ಪೂರ್ತಿಯಾಗುತ್ತವೆ. ಸನಾತನ ಧರ್ಮದಲ್ಲಿ ಹೋಳಿ ಅಗ್ನಿಯ ಬೂದಿಯನ್ನು ತುಂಬಾ ಪವಿತ್ರ ಅಂತ ತಿಳಿಸಿದ್ದಾರೆ. ಇದನ್ನು ಮನೆಯಲ್ಲಿಟ್ಕೊಳ್ಳೋದ್ರಿಂದ ರಾಹು ಕೇತುವಿನಂಥ ಗ್ರಹಗಳ ಕೆಟ್ಟ ದೃಷ್ಟಿ ದೂರ ಇರುತ್ತದೆ. ಧನ ಸಂಪತ್ತಿನ ಆಗಮನ ಆಗಲು ಶುರುವಾಗಿರುತ್ತದೆ. ಜೊತೆಗೆ ಮನೆಯಲ್ಲಿ ರೋಗಗಳ ವಾಸ ಕೂಡ ಆಗೋದಿಲ್ಲ. ಇಂದು ನಾವು ನಿಮಗೆ ಹೋಳಿ ಅಗ್ನಿಯ ಬೂದಿಯನ್ನು ಬಳಸಿಕೊಂಡು ತಾಂತ್ರಿಕ ಹಾಗೂ ಜ್ಯೋತಿಷ್ಯ ಉಪಾಯಗಳನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀವಿ. ಇದರಿಂದ ನೀವು ನಿಮ್ಮ ಎಲ್ಲ ಪ್ರಕಾರದ ಸಮಸ್ಯೆಗಳನ್ನು ದೂರ ಮಾಡಬಹುದು. ಹಾಗಾಗಿ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಎಲ್ಲಕ್ಕಿಂತ ಮೊದಲನೆಯ ಉಪಾಯ ಸ್ನೇಹಿತರೆ, ಹೋಳಿ ದಹನದ ಬೂದಿಯ 7 ಮುಷ್ಟಿಗೆಯಷ್ಟು ಬೂದಿಯನ್ನು ತೆಗೆದುಕೊಂಡು ಬನ್ನಿರಿ. ನೀವು ಈ ಬೂದಿಯನ್ನು ತಾಮ್ರದ 7 ರಂಧ್ರ ಇರುವಂಥ ನಾಣ್ಯಗಳನ್ನು ತೆಗೆದುಕೊಂಡು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ದೂರ ಆಗುತ್ತದೆ. ಇವು ಧನ ಸಂಪತ್ತನ್ನು ಆಕರ್ಷಣೆ ಮಾಡುವಂಥ ಕಾರ್ಯವನ್ನು ಮಾಡುತ್ತವೆ. ಇದಷ್ಟೇ ಅಲ್ಲದೆ ಒಂದು ಚಿಕ್ಕದಾಗಿರುವ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಒಂದು ಚಿಟಿಕೆಯಷ್ಟು ಹೋಳಿ ಅಗ್ನಿಯ ಬೂದಿಯನ್ನು ಹಾಕಿ ನೀವು ನಿಮ್ಮ ಪರ್ಸ್ನಲ್ಲೂ ಸಹ ಇಟ್ಕೊಳ್ಬೋದು. ಇದರಿಂದ ನಿಮ್ಮ ಪರ್ಸ್ ಯಾವತ್ತಿಗೂ ಹಣದಿಂದ ತುಂಬಿರುತ್ತೆ. ವ್ಯರ್ಥವಾಗಿ ನಿಮ್ಮ ಹಣ ಯಾವುದೇ ಕಾರಣಕ್ಕೂ ಖರ್ಚು ಆಗೋದಿಲ್ಲ.
ಸ್ನೇಹಿತರೆ, ಒಂದು ವೇಳೆ ಯಾರಾದರೂ ನಿಮ್ಮ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನು ಮಾಡಿದ್ದಾರಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ, ನಿಮಗೆ ಜೀವನದಲ್ಲಿ ಹಲವಾರು ಕಷ್ಟಗಳು ಎದುರಾಗ್ತಾ ಇದ್ದರೆ ನೀವು ಹೋಳಿಯ ಅಗ್ನಿಯ ಬೂದಿಯ ಈ ಉಪಾಯವನ್ನು ಮಾಡಬಹುದು. ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ಹೋಳಿ ಅಗ್ನಿ ಉರಿಯುತ್ತಿರುವಂಥ ಸಮಯದಲ್ಲಿ ಒಂದು ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಅದರಲ್ಲಿ 2 ಲವಂಗ, ಸ್ವಲ್ಪ ಸಕ್ಕರೆಯನ್ನು ಹಾಕಿ ಅದರಲ್ಲಿ ಸ್ವಲ್ಪ ಶುದ್ಧವಾದ ತುಪ್ಪವನ್ನು ಹಾಕಿ ಅಗ್ನಿಯಲ್ಲಿ ಹಾಕಬೇಕು. ಇದರ ಮಾರನೇ ದಿನ 3 ಚಿಟಿಕೆಯಷ್ಟು ಹೋಳಿ ಅಗ್ನಿಯ ಬೂದಿಯನ್ನು ತೆಗೆದುಕೊಂಡು ಬೆಳ್ಳಿಯ ತಾಯ್ತದಲ್ಲಿ ಹಾಕ್ಕೊಂಡು ಕೊರಳಲ್ಲಿ ಧರಿಸಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಮೇಲೆ ಯಾವುದೇ ತಾಂತ್ರಿಕ ಕ್ರಿಯೆ ನಡೆದಿದ್ದರೂ ಅದೆಲ್ಲ ನಷ್ಟ ಆಗಿ ಹೋಗುತ್ತದೆ. ಈ ತಾಯಿತವನ್ನು ಧರಿಸೋದ್ರಿಂದ ಕೆಟ್ಟ ಶಕ್ತಿಗಳ ಪ್ರಭಾವ ನಷ್ಟ ಆಗುತ್ತದೆ, ಕೆಟ್ಟ ಶಕ್ತಿಗಳ ಭಯ ಕೂಡ ನಷ್ಟ ಆಗುತ್ತದೆ. ಒಂದು ವೇಳೆ ವ್ಯಾಪಾರದಲ್ಲಿ ನಿರಂತರವಾಗಿ ನಿಮಗೆ ಧನಹಾನಿ ಆಗ್ತಾಯಿದ್ರೆ, ನಷ್ಟ ಆಗ್ತಾಯಿದ್ರೆ, ಅಥವಾ ಎಲ್ಲಾದರೂ ನೀವು ಹಣ ಇನ್ವೆಸ್ಟ್ ಮಾಡಿದರೆ ಅದರಲ್ಲಿ ನಿರಂತರವಾಗಿ ನಷ್ಟ ಕಾಣ್ತಾ ಇದ್ದರೆ, ಅಥವಾ ನಿಮ್ಮಲ್ಲಿ ಯಾರಾದರೂ ಹಣ ಸಾಲವಾಗಿ ಪಡೆದುಕೊಂಡಿರ್ತಾರೆ ಆದರೆ ಮರಳಿ ಕೊಡುತ್ತಿರುವುದಿಲ್ಲ, ನೀವು ಹೋಳಿ ಹುಣ್ಣಿಮೆಯ ದಿನ ಹೋಳಿ ಅಗ್ನಿಯ ಬೂದಿಯ ಈ ಉಪಾಯವನ್ನು ಮಾಡಿರಿ. ಇದಕ್ಕಾಗಿ ನೀವು ಹೋಳಿ ಅಗ್ನಿ ಉರಿಯುತ್ತಿರುವಂಥ ಸ್ಥಾನದಲ್ಲಿ ದಾಳಿಂಬೆ ಗಿಡದ ಕಟ್ಟಿಗೆಯ ಲೇಖನದಿಂದ ಆ ವ್ಯಕ್ತಿಯ ಹೆಸರನ್ನು ಬರೆಯಿರಿ. ಅದರ ಮೇಲೆ ಕೆಂಪು ಬಣ್ಣದ ಗುಲಾಲನ್ನು ಸಿಂಪಡಿಸಿರಿ. ಇದಾದ ನಂತರ ಯಾವಾಗ ಹೋಳಿ ಅಗ್ನಿ ಉರಿಯುತ್ತದೆಯೋ ಆ ಅಗ್ನಿಯಲ್ಲಿರುವಂಥ ಬೂದಿಯನ್ನು ಹರಿತಿರುವಂಥ ನದಿಯಲ್ಲಿ ತೇಲಿಬಿಡಿ. ಈ ರೀತಿ ಮಾಡೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳು ದೂರ ಆಗುತ್ತವೆ. ಹಣಕಾಸಿನ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಕೂಡ ಸಿಗುತ್ತದೆ. ಸ್ನೇಹಿತರೆ, ಇನ್ನು ನಾಲ್ಕನೆಯ ಉಪಾಯ, ಒಂದು ವೇಳೆ ನಿಮ್ಮ ನೌಕರಿ ಅಥವಾ ವ್ಯಾಪಾರದಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದ್ದರೆ ಹೋಳಿ ದಹನದ ದಿನ ಸೂರ್ಯಾಸ್ತ ಆಗುವ ಮುನ್ನ ಬಿಳಿ ಅಕ್ಕದ ಗಿಡದ ಬೇರನ್ನು ತೆಗೆದುಕೊಂಡು ಬನ್ನಿರಿ. ಇದನ್ನು ಸ್ವಚ್ಛವಾದ ನೀರಿನಿಂದ ತೊಳೆದು ಶುದ್ಧಗೊಳಿಸಿರಿ. ಇದಾದ ನಂತರ ಹೋಳಿ ಅಗ್ನಿಯ ದಹನದ ಸಮಯ ಉಲ್ಟಾ ಅದರ ಪರಿಕ್ರಮಣ ಮಾಡಿ ಆ ಬಿಳಿ ಅಕ್ಕದ ಗಿಡದ ಬೇರನ್ನು ಹೋಳಿ ಅಗ್ನಿಯಲ್ಲಿ ಹಾಕಿಬಿಡಿ. ಅಲ್ಲಿಯೇ ನಿಂತುಕೊಂಡು ನಿಮ್ಮ ವ್ಯಾಪಾರ ಆಗಲಿ ನೌಕರಿ ಸಮಸ್ಯೆ ಬಗ್ಗೆ ಬೇಡಿಕೊಳ್ಳಿರಿ. ಇದು ಹೆಚ್ಚಾಗಿ ಕಾರ್ಯವನ್ನು ಮಾಡುವಂಥ ಉಪಾಯ ಆಗಿದೆ. ಕೆಲವೇ ದಿನಗಳಲ್ಲಿ ಇದರ ಅದ್ಭುತವಾದ ಲಾಭ ನಿಮಗೆ ಕಾಣುತ್ತದೆ. ಇನ್ನು ಐದನೇ ಉಪಾಯ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ವ್ಯಕ್ತಿಗಳು ನಿರಂತರವಾಗಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಹೋಳಿ ಅಗ್ನಿಯ ಬೂದಿಯನ್ನು ಯಾವುದಾದ್ರೂ ಬಟ್ಟೆಯಲ್ಲಿ ಕಟ್ಟಿ ಆ ವ್ಯಕ್ತಿಯ ತಲೆಯ ಮೇಲಿಂದ ಉಲ್ಟಾ 7 ಬಾರಿ ತಿರುಗಿಸಿರಿ. ನಂತರ ಇದನ್ನು ಮಣ್ಣಿನಲ್ಲಿ ಮುಚ್ಚಿಬಿಡಿ. ಈ ರೀತಿ ಮಾಡೋದ್ರಿಂದ ಹೋಳಿ ಅಗ್ನಿಯ ಬೂದಿಯನ್ನು ಅನಾರೋಗ್ಯ ವ್ಯಕ್ತಿಯ ಮೇಲೆ ಸಿಂಪಡಿಸೋದ್ರಿಂದ ಅವರ ಹಾಸಿಗೆಯ ಮೇಲೆ, ಅವರು ಬಳಸುವಂಥ ವಸ್ತು ಬಟ್ಟೆಗಳ ಮೇಲೆ ಈ ಬೂದಿಯನ್ನು ಸಿಂಪಡಿಸೋದ್ರಿಂದ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಒಂದು ವೇಳೆ ನಿಮ್ಮ ಕುಂಡಲಿಯಲ್ಲಿ ಯಾವುದಾದ್ರೂ ಪ್ರಕಾರದ ದೋಷ ಇದ್ದರೆ, ಕೆಲಸ ಕಾರ್ಯಗಳು ಅಪೂರ್ಣವಾಗುತ್ತಿದ್ದರೆ ಹೋಳಿ ಅಗ್ನಿ ತಂಪು ಆದ ನಂತರ ಮನೆಗೆ ಅದರ ಬೂದಿಯನ್ನು ತೆಗೆದುಕೊಂಡು ಬನ್ನಿ. ಆ ಬೂದಿಯನ್ನು ನೀರಿನಲ್ಲಿ ಸೇರಿಸಿ ನಂತರ ಶಿವಲಿಂಗದ ಮೇಲೆ ಅರ್ಪಿಸಿರಿ. ಈ ರೀತಿಯಾದಾಗ ಶಿವನು ನಿಮಗೆ ಒಲಿಯುತ್ತಾರೆ, ನಿಮಗೆ ಮನಸ್ಸಿಚ್ಛೆಯ ಫಲವನ್ನು ಕೊಡುತ್ತಾರೆ. ಹೋಳಿ ಅಗ್ನಿ ದಹನ ಆದ ನಂತರ ಮಾರನೇ ದಿನ ಆ ಬೂದಿಯನ್ನು ಮನೆಗೆ ತೆಗೆದುಕೊಂಡು ಬನ್ನಿರಿ. ಇದರಲ್ಲಿ ಉಪ್ಪು ಮತ್ತು ಸಾಸಿವೆ ಕಾಳುಗಳನ್ನು ಮಿಕ್ಸ್ ಮಾಡಿ ಇಟ್ಟುಕೊಳ್ಳಿರಿ. ಇದು ಕೆಟ್ಟ ದೃಷ್ಟಿಗಳನ್ನು ದೂರ ಮಾಡಲು ಸಹಾಯಕ ಆಗಿದೆ. ನಿಮ್ಮ ಆರ್ಥಿಕ ಕಷ್ಟಗಳನ್ನು ದೂರ ಮಾಡಲು ಹೋಳಿ ಅಗ್ನಿಯ ಬೂದಿಯನ್ನು ತೆಗೆದುಕೊಂಡು ಬಂದು ಮನೆಯ ಎಲ್ಲ ರೂಮ್ನಲ್ಲಿ ಸಿಂಪಡಿಸಿರಿ. ಇದರಿಂದ ಹಣಕಾಸಿನ ಸಮಸ್ಯೆ ದೂರ ಆಗೋದಷ್ಟೇ ಅಲ್ಲದೆ ಮನೆಯ ನಕಾರಾತ್ಮಕ ಶಕ್ತಿಗಳೆಲ್ಲ ಮನೆ ಬಿಟ್ಟು ದೂರ ಹೋಗುತ್ತವೆ. ಜೊತೆಗೆ ಮನೆಯ ವಾಸ್ತುದೋಷ ಕೂಡ ದೂರ ಆಗುತ್ತದೆ. ಹೋಳಿ ದಹನದ ರಾತ್ರಿ ಸಮಯ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಬೇಕು. ಹೋಳಿ ದಹನದ ಸಮಯದಲ್ಲಿ ಈ ತೆಂಗಿನಕಾಯಿಯನ್ನು ಹೋಳಿಕಾ ದೇವಿಗೆ ಅರ್ಪಿಸಬೇಕು. ಇದಾದ ನಂತರ ಯಾವಾಗ ಹೋಳಿಕಾ ದಹನ ಮುಗಿಯುತ್ತದೆಯೋ, ಯಾವಾಗ ಬೂದಿ ತಂಪು ಆಗುತ್ತದೆಯೋ ಸ್ವಲ್ಪ ಬೂದಿಯನ್ನು ಮನೆಗೆ ತರಬೇಕು. ಈ ಬೂದಿಯಲ್ಲಿ ಸ್ವಲ್ಪ ಸ್ಫಟಿಕವನ್ನು ಸೇರಿಸಬೇಕು. ನಂತರ ಈ ಬೂದಿಯನ್ನು ಯಾವುದಾದ್ರೂ ಗಾಜಿನ ಗ್ಲಾಸ್ನಲ್ಲಿ ತುಂಬಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟುಬಿಡಿ. ಸ್ನೇಹಿತರೆ, ಈ ಬೂದಿಯನ್ನು ಪ್ರತಿ ಹುಣ್ಣಿಮೆಯ ದಿನ ನಿಮ್ಮ ಮನೆಯ ಎಲ್ಲ ಕೋಣೆಗಳಲ್ಲಿ ಸಿಂಪಡಿಸಿರಿ. ಇದು ಎಷ್ಟು ಅದ್ಭುತವಾದ ಉಪಾಯ ಆಗಿದೆ ಅಂದರೆ, ಈ ಉಪಾಯ ಮಾಡೋದ್ರಿಂದ ಮನೆಯ ಸಂಪೂರ್ಣ ನಕಾರಾತ್ಮಕ ಶಕ್ತಿಗಳು ನಾಶ ಆಗುತ್ತವೆ. ವಿಡಿಯೋ ಇಷ್ಟ ಆದರೆ ಜೈ ಬಜರಂಗ್ ಬಲಿ ಅಂತ ಕಾಮೆಂಟ್ ಹಾಕಿ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.